ಇವತ್ತು ತರ್ಟಿ ಫಸ್ಟ್ ಡೇ ವಿಡಿಯೋನ ಈಗ ಸಾಯಂಕಾಲದ ಮೇಲೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನೋಡಿ ಟೈಮ್ ಬಂದುಬಿಟ್ಟು ಆರು ಗಂಟೆ ಆಗಿದೆ. ಆರು ಗಂಟೆ ಆದ ನಂತರ ಈಗ ನಾನು ಸಾಯಂಕಾಲದ ಅಡುಗೆನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಲಾಗನ್ನು ನಾನು ಸಾಯಂಕಾಲದ ಮೇಲೆ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಏನು ಅಡುಗೆ ಮಾಡ್ತೀನಿ ಅಂದರೆ ನಾನು ಬಿರಿಯಾನಿಯನ್ನು ಮಾಡ್ತಾಯಿದ್ದೀನಿ. ಮಿಕ್ಸಡ್ ಬಿರಿಯಾನಿ, ದಮ್ ಹಾಕಿ ಮಾಡ್ತಾರಲ್ಲ ಆ ರೀತಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ನೋಡಿ ಯಾವ ರೀತಿ ಇರುತ್ತೆ ಅಂತ. ಅಂತ ಈಗ ನಾನೆಲ್ಲ ಪ್ರಿಪ್ರೇಷನನ್ನು ಮಾಡ್ಕೊಳ್ತಾ ಇದ್ದೆ, ಹಾಗೇ ಮತ್ತು ವ್ಲಾಗನ್ನು ಸ್ಟಾರ್ಟ್ ಮಾಡುವಂತ ಮಾಡಿದ್ದೀನಿ. ಇವಾಗ ನೋಡಿ ಎಲ್ಲ ಪ್ರಿಪ್ರೇಷನ್ ಆಗಿದೆ. ಇದಕ್ಕೆ ಸ್ವಲ್ಪ ಗೋಡಂಬಿ ಪೇಸ್ಟು ಸಹ ಬೇಕಾಗತ್ತೆ. ಹಾಗಾಗಿ ಮೊದಲಿಗೆ ನಾನು ಗೋಡಂಬಿ ಪೇಸ್ಟನ್ನು ಗೋಡಂಬಿ ಮತ್ತು ಸ್ವಲ್ಪ ಎಳ್ಳನ್ನು ಸೇರಿಸ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ. ಇದು ಯಾಕಂದರೆ ಟೇಸ್ಟಿಗೋಸ್ಕರ ಸೇರಿಸುವಂಥದ್ದು. ಈಗ ನೋಡಿ ನಾನಿಲ್ಲಿ ಚಿಕನನ್ನು ಕ್ಲೀನಾಗಿ ತೊಳೆದುಕೊಂಡಿದ್ದೀನಿ. ಇದೊಂದು ದೊಡ್ಡ ಪಾತ್ರೆಗೆ ತೊಗೊಳ್ಬಾಯ್ತು, ನಾನು ಚಿಕ್ಕ ಪಾತ್ರೆಗೆ ಹಾಕಿದ್ದೀನಿ. ಸೊ ಫಸ್ಟಿಗೆ ಏನು ಮಾಡಿಬಿಟ್ಟಿದ್ದೀನಿ, ಪುದೀನ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೀನಿ. ಹಾಗೆ ಟೊಮೆಟೊವನ್ನು ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಒಂದು ನಾಲ್ಕು ಟೊಮೆಟೊನ ಕಟ್ ಮಾಡಿ ಸೇರಿಸಿದ್ದೀನಿ. ಒಂದು ಹಿಡಿಯಾಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಸೇರಿಸಿದ್ದೀನಿ. ಒಂದು ಹಿಡಿಗಿಂತ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಹಿಡಿಯಾಗುವಷ್ಟು ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಟೀ ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಪೌಡ್ರು, ಹಾಗೆ ಈ ನೋಡಿ
ನಾಳೆ ಯಾವ್ದು ಪೊಲೀಸ್ ನಾಳೆ
ಮಷೀನ್ ಸರಿ ಇಲ್ಲ,
ಆನಿಯನನ್ನು ಅಂದರೆ
ಯಾವ ಪೊಲೀಸ್
ಕಟ್ಟಿದ್ದು.
ಈರುಳ್ಳಿನ ಡೀಪ್ ಫ್ರೈ ಮಾಡಿಬಿಟ್ಟು ಈ ರೀತಿ ಫ್ರೈ ಮಾಡಿ
ಆ ಪ್ಯಾಂಟ್ ವಾಶ್ ಮಾಡಿ ಇವತ್ತು ಹಾಕೊಂಡು ಈಗ ಈ ಪ್ಯಾಂಟ್ ಸರಿ ಇಲ್ಲ.
ಬೆಳಿಗ್ಗೆ ಹಾಂ ನೀ ಹೊಲ್ಕೊಡೋದಿಲ್ಲ.
ಎತ್ತಿಟ್ಕೊಂಡಿದ್ದೀನಿ. ಇದು ಇದರಿಂದ ಮಾಡೋದ್ರಿಂದ ತುಂಬಾ ಟೇಸ್ಟಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ.
ನಾಳೆ ಯಾವ್ದು ನನಗೆ
ಎಲ್ಲಿ
ಬೆಂಗಳೂರು.
ಆನಂತರ ಮೊ ಇಲ್ಲಿ ನಾನು ಬಿರಿಯಾನಿ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಫುಲ್ ಪ್ಯಾಕೆಟ್ ಇದು, ಅಂದರೆ ಒಂದು ಐವತ್ತು ಗ್ರಾಮ್ ಪ್ಯಾಕೆಟ್ ಇರ್ಬೋದು. ಅದೊಂದು ಫುಲ್ ಪ್ಯಾಕೆಟ್ ನಾನು ಬಿರಿಯಾನಿ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ನನಗೆ ಪಾತ್ರೆ ಚಿಕ್ಕದಾಯಿತು ಅಂತ ಅನ್ನಿಸ್ತು, ಅಂದರೆ ಅದು ಮಿಕ್ಸ್ ಮಾಡಲಿಕ್ಕೆ ಬೇಕು, ಹಾಗಾಗಿ ಪಾತ್ರೆ ಚಿಕ್ಕದಾಯಿತು ಅಂತ ಪಾತ್ರೆನ ನಾನು ಟ್ರಾನ್ಸ್ಫರ್ ಮಾಡಿಕೊಂಡೆ.
ಸರಿ.
ಹಾಗೆ ಈ ಕಡೆಗೆ ನಾನು ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ.
ಅಗಿಸಪ್ಪ, ನಿಧಾನ ಮಾಡಬೇಡ.
ನನ್ನ ಮಗ ನನಗೆ ಮೊಸರು ಹಾಕ್ಕೊಟ್ಟಿದ್ದಾನೆ, ಹಾಗೆ ಕೈ ಮೇಲೆಲ್ಲ ಬಿದ್ದುಬಿಡ್ತು.
ಇಲ್ಲಿ ಬಂದಾಗ ಗುಣ ಆಯ್ತು ಸಡನ್ನಾಗಿ ಅನ್ನ ತಸ್ತದೆ.
ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಹಂಡ್ರೆಡ್ ಗ್ರಾಮ್ಗಿಂತ ಮೇಲೆ ಮೊಸರನ್ನ ಸೇರಿಸಿದ್ದೀನಿ.
ನನ್ನ ಕೈ ಬಂತು ಮೊಯ್ದಲ್ಲಿ. ಹ್ಞೂ.
ನೀವು ನೋಡಿಕೊಂಡು ಮೊಸರನ್ನ, ಮೊಸರು ಎಷ್ಟು ಹಾಕ್ತೀನಿ, ನಮ್ಗೆ ಗ್ರೇವಿ ಎಲ್ಲ ಯಾವ ರೀತಿ ಬೇಕು ನೋಡಿ ಆ ರೀತಿ ಸೇರಿಸ್ಕೊಳ್ಳೋದು.
ಮತ್ತೆ.
ಆನಂತರ ಎರಡು ಪ್ಯಾಕೆಟಲ್ಲಿ ಒಂದು ಅರ್ಧ ಪ್ಯಾಕೆಟ್ ಅಷ್ಟು ನಾನು ಮೊಸರನ್ನ ಸೇರಿಸ್ಕೊಂಡಿದ್ದೀನಿ. ಆನಂತರ ಇನ್ನೊಂದು ಸ್ವಲ್ಪ ಈರುಳ್ಳಿ, ಆವಾಗ ಪಾತ್ರೆ ಚಿಕ್ಕದಾಯ್ತು ಅಂತ ಸ್ವಲ್ಪ ಹಾಗೆ ಇಟ್ಟಿದ್ದೆ, ಹಾಗಾಗಿ ಈರುಳ್ಳಿ ಫ್ರೈ ಮಾಡಿ, ಅಂದರೆ ನಾನಿಲ್ಲಿ ಒಂದು ಎರಡು ಕೆ ಜಿ ಅಷ್ಟು ಈರುಳ್ಳಿನ ಫ್ರೈ ಮಾಡಿದ್ದೀನಿ. ಎರಡು ಒಂದೂವರೆ ಕೆ ಜಿ ಅಷ್ಟು ಈರುಳ್ಳಿನ ಫ್ರೈ ಮಾಡಿ ಈ ರೀತಿ ಸೇರಿಸ್ಕೊಂಡಿದ್ದೀನಿ. ಆನಂತರ ನೋಡಿ ನಾನು ಇಲ್ಲಿ ಸೇರಿಸಿರೋದು ಹೋಮ್ ಮೇಡ್ ಮಸಾಲ ಪೌಡ್ರು. ನಾನು ಮನೇಲಿ ಮಸಾಲ ಪೌಡ್ರನ್ನು ಮಾಡಿಟ್ಕೊಂಡಿರ್ತೀನಿ, ಅದನ್ನು ಸಹ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಸೇರಿಸಿದ್ದೀನಿ. ಒಂದು ಫುಲ್ ಪ್ಯಾಕೆಟ್ ಬಿರಿಯಾನಿ ಪೌಡ್ರನ್ನು ಸೇರಿಸ್ಕೊಂಡಿದ್ದೀನಿ. ಆನಂತರ ಇದಕ್ಕೆ ಇನ್ನು ಹಸಿಮೆಣಸಿನ ಹಸಿಮೆಣಸನ್ನು ಸಹ ಸೇರಿಸ್ಬೇಕಿತ್ತು. ನನಗೆ ವಿಡಿಯೋ ಮಾಡ್ತಾ ಮಾಡ್ತಾ ಅದು ಮಿಕ್ಸ್ ಮಾಡಲಿಕ್ಕೆ ಮರ್ತೋಯ್ತು. ಆನಂತರ ನಾನು ಸೇರಿಸೋದನ್ನು ಸಹ ಕಾಣಿಸಿದ್ದೀನಿ. ಈ ಕಡೆ ನಾನು ಚಿಲ್ಲಿ ಮಾಡಲಿಕ್ಕೋಸ್ಕರ ಮ್ಯಾರಿನೇಷನ್ ಮಾಡ್ತಾ ಇದ್ದೀನಿ. ಅಂದರೆ ಇದು ಹೋಮ್ ಮೇಡ್ ಮಸಾಲ ಪೌಡ್ರನ್ನೇ ಸಹ ಸೇರಿಸ್ಕೊಂಡಿದ್ದೀನಿ. ಅದರಲ್ಲಿ ಏನಿದೆ ಅಂದರೆ ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನಾನು ಕಾರ್ನ್ಫ್ಲೋರನ್ನು ಸೇರಿಸಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿ ಉಪ್ಪು ಸೇರಿಸೋದನ್ನು ಕಾಣಿಸೇ ಇಲ್ಲ ಇಲ್ಲಿ ನಾನು. ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿ ಬದಿಗೆ ಎತ್ತಿಟ್ಟಿರಬೇಕು. ಆದರೆ ನಾನಿಲ್ಲಿ ನನಗೆ ಟೈಮ್ ಆಯ್ತಂತ ಇವತ್ತು ಚಿಲ್ಲಿ ಮಾಡಿಲ್ಲ, ನೆಕ್ಸ್ಟ್ ಡೇಗೆ ಮಾಡ್ರಾಯ್ತಂತ ಹಾಗೆ ಇಟ್ಟಿದ್ದೀನಿ. ಇನ್ನು ತಂದೂರಿ ಎಲ್ಲ ಮಾಡಿದ್ದಲ್ಲ, ಹಾಗಾಗಿ ಈ ಕಡೆ ಬಿರಿಯಾನಿ ಅನ್ನಕ್ಕೋಸ್ಕರ ನೀರನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ಹಾಗಾಗಿ ನೀರು ಕಾಯಲಿಕ್ಕೆ ಇಟ್ಕೊಂಡು ಅಲ್ಲಿ ಹೋಲ್ ಗರಂ ಮಸಾಲ ಸಾಮಾನನ್ನು ಸೇರಿಸ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಆನಂತರ ಪಲಾವ್ ಎಲೆ ಎಲ್ಲ ಸೇರಿಸ್ಕೊಂಡಿದ್ದೀನಿ. ಆನಂತರ ಸ್ವಲ್ಪ ಎಣ್ಣೆನೂ ಸಹ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಅಥವಾ ತುಪ್ಪ ಏನಾದ್ರು ಸೇರಿಸ್ಕೊಳ್ಬೋದು. ಇಲ್ಲಿ ಬಾಸುಮತಿ ರೈಸನ್ನು ನಾನು ಒಂದು ಗಂಟೆ ಮೊದಲೇ ನೆನೆ ಹಾಕಿ ಇಟ್ಟಿದ್ದೆ. ಹಾಗಾಗಿ ಈಗ ಇದನ್ನು ಅಕ್ಕಿನ ನೀರು ಕುದಿಯುವಾಗ ಚೆನ್ನಾಗಿ ತೊಳ್ಕೊಂಡು ಸೇರಿಸ್ಕೊಳ್ಬೇಕು. ಇಲ್ಲಿ ನಾನು ಬಳಸ್ತಾ ಇರೋದು ಬಾಸುಮತಿ ರೈಸ್ ಯಾವುದು ಕಂಡ್ರೆ ಬಾಸುಮತಿ ಕುಚಿಗಕ್ಕಿ ಅಂತ ಬರುತ್ತೆ, ಅದನ್ನು ನಾನು ಸೇರಿಸ್ತಾ ಇದ್ದೀನಿ. ಆನಂತರ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡು ಇಲ್ಲೂ ಸಹ ಹೋಲ್ ಗರಂ ಮಸಾಲಾನ ಸೇರಿಸ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಇಷ್ಟನ್ನು ಸೇರಿಸ್ಕೊಂಡಿದ್ದೀನಿ ಪಾತ್ರೆಗೆ. ಆನಂತರ ನಾವು ನೋಡಿ, ನಾನಲ್ಲಿ ಮೆಣಸಿನ್ಕಾಯಿ ಹಾಕಲಿಕ್ಕೆ ಮರ್ತು ಬಿಟ್ಟೆ, ಹಾಗಾಗಿ ಇಲ್ಲಿ ಎಣ್ಣೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಪರವಾಗಿಲ್ಲ, ಈಗ ಇಲ್ಲೂ ಹಾಕಿದರೂ ನಡೆಯುತ್ತೆ. ನಿಮ್ಗೆ ಎಷ್ಟು ಸ್ಪೈಸಿ ಬೇಕಲ್ಲ ಅಲ್ಲಿ ಮಸಾಲ ಪೌಡ್ರನ್ನು ಸಹ ಸೇರಿಸಿರ್ತೀವಿ. ಹಾಗಾಗಿ ಇಲ್ಲಿ ಎಷ್ಟು ಹಸಿಮೆಣಸಿನ್ಕಾಯಿ ಬೇಕು ನೋಡಿ ಹಾಕೊಳ್ಳೋದು. ನಾನೊಂದು ಏಳರಿಂದ ಎಂಟು ಹಸಿಮೆಣಸಿನ್ಕಾಯಿಯನ್ನು ಸೇರಿಸ್ಕೊಂಡಿದ್ದೀನಿ. ಉದ್ದುದ್ದಾಗಿ ಸೀಳ್ಕೊಂಡು ಹಾಕೊಂಡಿದ್ದೀನಿ. ಒಗ್ಗರಣೆ ಎಣ್ಣೆ ಒಗ್ಗರಣೆಗೆ ಹಾಕಿದರೆ ಮೆಣಸಿನ್ಕಾಯಿ ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಇಲ್ಲಿ ಸೇರಿಸ್ಕೊಂಡಿದ್ದೀನಿ ನಾನು. ಆನಂತರ ನಾವಿಲ್ಲಿ ಮಿಕ್ಸ್ ಮಾಡಿಟ್ಟಿದ್ದು ಒಂದು ಅರ್ಧ ಗಂಟೆ ತನಕ ಮಿಕ್ಸ್ ಮಾಡಿಟ್ಟಿದ್ದೆ ನಾನು. ನನಗೆ ಟೈಮ್ ಇರಲಿಲ್ಲ, ಹಾಗಾಗಿ ಒಂದು ಅರ್ಧ ಗಂಟೆ ಮ್ಯಾರಿನೇಷನನ್ನು ಮಾಡಿಟ್ಟಿದ್ದೆ. ನಿಮಗೆ ಟೈಮ್ ಇತ್ತಂದರೆ ಒಂದು ಗಂಟೆ, ಒಂದೂವರೆ ಗಂಟೆ ತನಕ ಟೈಮ್ ಮ್ಯಾರಿನೇಷನ್ ಮಾಡಿ ಇಡ್ಬೋದು. ನನಗೆ ಸ್ವಲ್ಪ ಟೈಮ್ ಕಡಿಮೆ ಇರೋದ್ರಿಂದ ನಾನು ಸ್ಟಾರ್ಟ್ ಮಾಡಲಿಕ್ಕೆ ಲೇಟ್ ಆಗಿಬಿಡ್ತು. ಹಾಗಾಗಿ ಒಂದು ಅರ್ಧ ಗಂಟೆ ಮ್ಯಾರಿನೇಷನ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಈ ಕಡೆ ಸ್ವಲ್ಪ ತುಪ್ಪ, ಹೋಲ್ ಗರಂ ಮಸಾಲ ಎಲ್ಲ ಹಾಕಿ ಉಳಿದಿರುವ ಈ ಮಿಕ್ಸ್ ಮಾಡಿಟ್ಟಿರುವಂತಹ ಚಿಕನನ್ನೆಲ್ಲ ಮ್ಯಾರಿನೇಷನ್ ಮಾಡಿರೋ ಚಿಕನ್ ಅಂತ ಅದಕ್ಕೆ ಹಾಕಿ ಮುಚ್ಚಿಟ್ಬಿಟ್ರೆ ಸಣ್ಣ ಉಗಿಲಿ ಬೇಯಿಸಬೇಕು. ಯಾಕಂದರೆ ಇದು ತಳ ಹಿಡಿಯುವ ಚಾನ್ಸ್, ದಪ್ಪ ತಳದ ಪಾತ್ರೆನ ತೆಗೆದುಕೊಳ್ಬೇಕು ಬಿರಿಯಾನಿ ಮಾಡುವಾಗ ಯಾವಾಗಲೂ. ಹಾಗೆ ಅದನ್ನು ಹಾಕಿ ಮುಚ್ಚಿಟ್ಟು ಸಣ್ಣ ಉರಿಲಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕು. ಇದಕ್ಕೆ ಮತ್ತೆ ಏನೂ ಸೇರಿಸುವಾಗಿಲ್ಲ, ನೀರು ಗೀರು ಏನೂ ಸೇರಿಸುವಾಗಿಲ್ಲ, ಹಾಗೆಯೇ ಬೇಯಿಸ್ಕೊಳ್ಬೇಕಾಗತ್ತೆ. ಈ ಕಡೆ ಅನ್ನಕ್ಕೆ ಅಕ್ಕಿಯೆಲ್ಲ ಹಾಕಿ ಬಿಟ್ಟಿದ್ನಲ್ಲ, ಆ ಕಡೆ ನೋಡಿ ಅನ್ನನೂ ಸಹ ಕುದೀತಾ ಇದೆ. ನಾನು ಏನು ಸೇರಿಸಿದೆ ಅಂದರೆ ಇದು ಬಿರಿಯಾನಿ ಎಲೆನ ಸೇರಿಸ್ಕೊಂಡೆ. ಇದಕ್ಕೆ ಬಿರಿಯಾನಿ ಎಲೆ ಅಂತ ಹೇಳ್ತೀವಿ ನಾವು. ಅದು ತುಂಬಾ ಘಮ ಬರುತ್ತೆ, ಟೇಸ್ಟ್ ಅಂದರೆ ವಾಸನೆಗೋ ಸ್ಮೆಲ್ಲಿಗೋಸ್ಕರ ಸೇರಿಸೋದು, ವಾಸನೆ ಚೆನ್ನಾಗಿರುತ್ತೆ ಅಂತ ಸೇರಿಸೋದು. ನಾನು ಅನ್ನಕ್ಕೂ ಸೇರಿಸ್ಕೊಂಡೆ, ಹಾಗೆ ಈ ಕಡೆ ಚಿಕನ್ ಗ್ರೇವಿಗೂ ಸಹ ಸೇರಿಸ್ಕೊಂಡಿದ್ದೀನಿ. ಈ ಕಡೆಗೆ ಅದು ರೆಡಿ ಆಗ್ತಾ ಇದೆ. ಆನಂತರ ನಾನು ತಂದೂರಿ ಮಾಡಲಿಕ್ಕೋಸ್ಕರ ನಾಲ್ಕು ಲೆಗ್ ಪೀಸನ್ನು ತೆಗೆದುಕೊಂಡಿದ್ದೀನಿ. ಹಾಗೆ ಇದಕ್ಕೂ ಸಹ ಮ್ಯಾರಿನೇಷನನ್ನು ಮಾಡ್ತಾಯಿದ್ದೀನಿ. ಆ ಕಡೆ ಅದು ಬಿರಿಯಾನಿನೂ ರೆಡಿ ಆಗ್ತಾ ಇದೆ, ಈ ಕಡೆ ಇದಕ್ಕೆ ಮ್ಯಾರಿನೇಷನನ್ನು ಮಾಡ್ತಾಯಿದ್ದೀನಿ. ಚಿಕನನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇಲ್ಲಿ ಕಟ್ಸನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಅದೇ ಹೇಳಿದ್ದೆಲ್ಲ ಹೋಮ್ ಮೇಡ್ ಮಸಾಲ ಪೌಡ್ರು ನಾನು ಮಾಡಿಟ್ಕೊಂಡಿದ್ದೆ. ಹಾಗಾಗಿ ಇದನ್ನು ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಏನಿದೆ ಅಂದರೆ ಬ್ಯಾಡಗಿ ಮೆಣಸು, ನೀವು ಬೇಕಾದ್ರೆ ಖಾರಕ್ಕೆ ಬೇರೆ ಮೆಣಸು ಸಹ ಸೇರಿಸ್ಬೋದು. ಹಾಗೆ ಅರಿಶಿಣ ಪೌಡ್ರು, ಬ್ಯಾಡಗಿ ಮೆಣಸು, ಜೀರಿಗೆ, ಕೊತ್ತಂಬರಿ, ಆನಂತರ ಜೀರಿಗೆ, ಕೊತ್ತಂಬರಿ, ಧನಿಯಾ ಬೀಜ ಮತ್ತು ಸ್ವಲ್ಪ ಗರಂ ಮಸಾಲ, ಲೈಟಾಗಿ ಗರಂ ಮಸಾಲ ಸಹ ಹಾಕಿ ನಾನು ಮಾಡಿಟ್ಕೊಂಡಿರುವಂತಹ ಗರಂ ಮಸಾಲ ಪೌಡ್ರ್, ಧನಿಯಾ ಬೀಜ ಎಲ್ಲ ಇದೆ. ನೀವು ಅದೆಲ್ಲ ಸಪ್ರೇಟ್ ಸಪ್ರೇಟಾಗಿಯೂ ಸಹ ಸೇರಿಸ್ಕೊಳ್ಬೋದು. ನಾನೆಲ್ಲ ಒಂದರಲ್ಲೇ ಹಾಕಿ ಮಾಡಿರೋದ್ರಿಂದ ಒಂದೇ ಪೌಡ್ರನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಮೊಸರು, ಹಾಗೆ ಹೋಮ್ ಮೇಡ್ ಮಸಾಲ ಇಷ್ಟನ್ನು ಹಾಕಿ, ಉಪ್ಪು ಇಷ್ಟು ಹಾಕಿ ಚೆನ್ನಾಗಿ ಮ್ಯಾರಿನೇಷನ್ ಮಾಡಿ, ಇದು ಸಹ ಒಂದು ಗಂಟೆಗಳ ಕಾಲ ಮ್ಯಾರಿನೇಷನ್ ಮಾಡಿ ಬಿಟ್ಟಿಡಬೇಕು. ನಾನು ಮ್ಯಾರಿನೇಷನ್ ಮಾಡಿರೋದು ಮೊದಲೇ, ಆನಂತರ ಇಲ್ಲಿ ತೋರಿಸುವಾಗ ವಿಡಿಯೋ ಎರಡು ಒಂದೇ ಕಡೆಗೆ ಅಟ್ಯಾಚ್ ಮಾಡಿದ್ದೀನಿ ಅಷ್ಟೇ. ಆನಂತರ ನಾನಿಲ್ಲಿ ವಿತೌಟ್ ಓವೆನ್, ಓವೆನ್ ಇಲ್ಲದೇ ನಾನು ತಂದೂರಿನ ಯಾವ ರೀತಿ ಮಾಡೋದು ಅಂತ ತೋರಿಸಿ ನಾನು ಇದೇ ಥರ ಮಾಡ್ಕೊಳ್ಳೋದು. ತುಂಬಾ ಟೇಸ್ಟಿಯಾಗಿ ಬರುತ್ತೆ, ತುಂಬ ರುಚಿನೂ ಸಹ ತುಂಬ ಇರುತ್ತೆ. ನೀವು ಇದಕ್ಕೆ ಚಿಕನ್ ಮಸಾಲನೂ ಸಹ ಸೇರಿಸ್ಕೊಳ್ಬೋದು, ಗರಂ ಮಸಾಲನೂ ಸಹ ಸೇರಿಸ್ಕೊಳ್ಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ಕಡೆ ನಾನು ಬಿರಿಯಾನಿಗೆ ಇಟ್ಕೊಂಡಿದ್ದು ರೆಡಿ ಆಗ್ತಾ ಇದೆ. ಈ ಕಡೆ ಅನ್ನನೂ ಸಹ ರೆಡಿಯಾಗಿದೆ. ಅನ್ನ ಹಂಡ್ರೆಡ್ ಪರ್ಸೆಂಟ್ ಬೈಬಾರ್ದು, ಇದಕ್ಕೆ ದಮ್ ಹಾಕ್ಲಿಕ್ಕೆ ಉಂಟಲ್ಲ ನಾವು, ಹಾಗಾಗಿ ಒಂದು ನೈ ಒಂದು ಏಯ್ಟಿ ಪರ್ಸೆಂಟ್ ಬೆಂದವಾಗಲೇ ಸಾಕು. ಹೀಗೆ ಒಂದು ಅನ್ನ ಕಟ್ಟಾಗ್ತಿದೆ ಅನ್ನುವಾಗಲೇ ಬಂದ್ ಮಾಡಿ ನಾವು ಅನ್ನನ ಬಸ್ದುಕೊಳ್ಬೇಕು ಅಥವಾ ನೀರನ್ನು ತೆಗೆದುಕೊಳ್ಬೇಕು. ಒಟ್ಟು ಅದರಲ್ಲಿ ಗಂಜಿ ಇರಬಾರ್ದು, ತೆಗೆದಿರಬೇಕು. ನೋಡಿ, ಈ ಕಡೆ ಸಹ ಚಿಕನ್ ಆಗ್ತಾ ಇದೆ. ಇವಾಗ ನೋಡಿ ಚಿಕನ್ ಕುಕ್ ಆಗಿದೆ, ಚೆನ್ನಾಗಿ ಬೆಂದಿದೆ. ಈಗ ಇಷ್ಟ ಆದ ನಂತರ ನಾವು ಏನು ಮಾಡಬೇಕಂದ್ರೆ, ನೋಡಿ ಇಲ್ಲಿ ನಾನು ಗೋಡಂಬಿ ಮತ್ತು ಎಳ್ಳನ್ನು ಪೇಸ್ಟ್ ಮಾಡಿದ್ದೆ. ನನಗೆ ಅದು ಮಿಕ್ಸ್ ಮಾಡುವಾಗಲೇ ಕಲಿಸ್ಬೇಕಿತ್ತು. ಈ ಒನ್ ಬೈ ಒನ್ ಮಿಕ್ಸ್ ಮಾಡ್ತಾ ಮಾಡ್ತಾ ಅದನ್ನು ಮರ್ತ್ಕೊಂಡೆ, ಹಾಗೆ ಮಧ್ಯದಲ್ಲಿ ನೆನಪಾಯಿತು ನನಗೆ, ಹಾಗಾಗಿ ತೆಗೆದು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಇದು ನೀವು ಮೊದಲಿಗೆ ಸೇರಿಸ್ಕೊಳ್ಬೋದು, ಪರವಾಗಿಲ್ಲ. ಈಗ ಸೇರಿಸಿದ್ರೂ ಸಹ ಕುದಿಯುವಾಗ ಅದಕ್ಕೆ ಮಿಕ್ಸ್ ಆಗುತ್ತೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು, ತುಂಬಾ ಅಂದರೆ ತುಂಬ ಇಷ್ಟಪಟ್ಟು ತಿಂದರು ಎಲ್ಲರೂ, ಅಷ್ಟು ಚೆನ್ನಾಗಿ ಬರುತ್ತೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ, ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಕಡೆ ನೋಡಿ ಚೆನ್ನಾಗಿ, ಅಂದರೆ ಚಿಕನಲ್ಲಿ ನೀರು ಬಿಡುತ್ತಲ್ಲ, ಹಾಗಾಗಿ ಆ ನೀರಲ್ಲೇ ಚಿಕನ್ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಎಷ್ಟು ದಪ್ಪ ಇದೆ, ಬೇಯ್ತದೆಯೋ ಇಲ್ಲೋ ಅಂದ್ಕೊಳ್ಳೋದೇ ಬೇಡ, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಅದು. ಸಣ್ಣ ಉಗಿಲಿ ಬೇಯಿಸಬೇಕು. ಇದು ನಾನ್ ಸ್ಟಿಕ್ ಪಾತ್ರೆ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಯಾಕಂದರೆ ತಳ ಎಲ್ಲ ಹಿಡಿಯೋದಿಲ್ಲ. ಹಾಗಾಗಿ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಮಾಡಿದರೆ ಒಳ್ಳೆಯದು, ಇಲ್ಲ ಅಂದರೆ ಪರವಾಗಿಲ್ಲ, ಯಾವ ಪಾತ್ರೆಯಲ್ಲಿ ಮಾಡಿದ್ರೂ ಸಣ್ಣ ಉಗಿಲಿ ಬೇಯಿಸ್ಕೊಳ್ಳಿ ಅಷ್ಟೇ. ನೋಡಿ, ಈ ಕಡೆ ಚಿಕನ್ನು ಸಹ ರೆಡಿ ಆಯಿತು. ನೋಡಿ, ಇವಾಗ ಏನು ಮಾಡ್ತೀನಿ ನಾನಂದರೆ, ನೋಡಿ ಇವಾಗ ನಾನು ಮುಟ್ಟಿ ನೋಡ್ತಾ ಇದ್ದೀನಿ ಚಿಕನ್ ಬೆಂದಿದೆಯೋ ಇಲ್ಲ ಅಂತ. ಈಗ ನಾವು ಮ್ಯಾರಿ ಮ್ಯಾರಿನೇಷನ್ ಮಾಡಿಟ್ಟಿರೋದಲ್ಲ, ಆ ಪಾತ್ರೆಗೆ ಸ್ವಲ್ಪ ನೀರು ಹಾಕಿ ತೊಳೆದ್ಬಿಟ್ಟು ಈಗ ಸೇರಿಸ್ಕೊಳ್ತಾ ಇದ್ದೀನಿ ನಾನು ನೀರು. ಅಂದರೆ ಒಂದು ಸ್ವಲ್ಪ ಒಂದು ಅರ್ಧ ಲೋಟ ಆಗುವಷ್ಟು ನಾನು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಇಲ್ಲಿ ಜಾಸ್ತಿ ನೀರನ್ನು ಸೇರಿಸಿ ಸಾರಿನ ಹದಕ್ಕೆಲ್ಲ ಮಾಡಬಾರ್ದು, ಯಾಕಂದರೆ ಇದು ನಾನು ದಮ್ ಹಾಕ್ಲಿಕ್ಕುಂಟು, ಹಾಗಾಗಿ ನೀರಾಗೆಲ್ಲ ಮಾಡಬಾರ್ದು. ಇಷ್ಟೇ ಒಂದು ಸ್ವಲ್ಪ ಒಂದು ಅರ್ಧ ಲೋಟ ಆಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಆನಂತರ ನಾನಿಲ್ಲಿ ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ ಟೇಸ್ಟ್ ಮಾಡಿ ನೋಡ್ತಾ ಇದ್ದೀನಿ, ಕರೆಕ್ಟಾಗಿದೆಯಾ ಅಂದರೆ ಈಗ ಲಾಸ್ಟ್ ದಮ್ ಹಾಕೋದೊಂದು ಕೆಲಸ ಉಂಟು, ಹಾಗಾಗಿ ಚೆಕ್ ಮಾಡಿ ನೋಡ್ಕೊಳ್ತಾ ಇದ್ದೀನಿ, ಕರೆಕ್ಟಾಗಿದೆ. ಸ್ವಲ್ಪ ನೀರು ಸೇರಿಸಿದ್ನಲ್ಲ, ಹಾಗಾಗಿ ಒಂದು ಸ್ವಲ್ಪ ಕುದಿ ಬರಲಿ ಅಂತ ಮತ್ತೆ ಮುಚ್ಚಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಕಡೆ ನೋಡಿ, ಪಾತ್ರೆ ಒಂದು ಸ ಇದರಲ್ಲಿ ತುಪ್ಪ, ದ್ರಾಕ್ಷಿ, ಗೋಡಂಬಿ ಮೂರನ್ನು ಹಾಕಿ ಈ ಕಡೆ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದು ದಮ್ ಹಾಕಲಿಕ್ಕೆ ಅನ್ನಕ್ಕೆ ಮೇಲ್ಗಡೆ ಒಗ್ಗರಣೆ ಮಾಡಲಿಕ್ಕೆ ಬೇಕಲ್ಲ ಅಂತ ಈ ಕಡೆ ತುಪ್ಪ ಕಾಯಿಸ್ಕೊಳ್ತಾ ಇದ್ದೀನಿ. ಅದರಲ್ಲಿ ದ್ರಾಕ್ಷಿ ಗೋಡಂಬಿನೂ ಸಹ ಸೇರಿಸ್ಕೊಂಡಿದ್ದೀನಿ. ಇವಾಗ ರೆಡಿ ಆಯಿತು ಇದು ಸಹ. ಇವಾಗ ಇದು ಬಿಸಿ ಇದ್ದರೆ ಸೀದು ಹೋಗ್ಬಿಡತ್ತೆ ಅಂತ ನಾನು ಇದನ್ನು ಬೇರೆ ಪಾತ್ರೆಗೆ ಅಂದರೆ ಒಂದು ತಟ್ಟೆಗೆ ಹಾಕಿ ಟ್ರಾನ್ಸ್ಫರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಯಾಕಂದರೆ ಅದೇ ಪಾತ್ರೆ ಅಂದರೆ ತಕ್ಷಣಕ್ಕೆ ಐಸುವಂಗಿದ್ರೆ ಅಲ್ಲೇ ಐಸ್ಬಿಡ್ಬೋದು. ಆದರೆ ನಂಗೆ ಇನ್ನೂ ದಮ್ಮ ಹಾಕಿ ಆಗಿರಲಿಲ್ಲ, ಅಲ್ಲಿವರೆಗೂ ಅದು ಇಟ್ಟುಬಿಟ್ರೆ ಸೀದೋಗುತ್ತೆ ಅಂತ ನಾನೇನು ಮಾಡ್ತೀನಿ, ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಳ್ತೀನಿ. ನೋಡಿ ಇವಾಗ ಚೆನ್ನಾಗಿ ಕುದೀತು. ಈಗ ಇದನ್ನು ಸಹ ನಂದು ತುಪ್ಪನೂ ಸಹ ಕಾಯಿತು. ಇದರಲ್ಲಿ ಕುದಿಯುವವರೆಗೂ ಅದು ಸೀದೋಗ್ತದೆ ಅಂತ ನಾನೇನು ಮಾಡಿದ್ದೀನಿ, ಒಂದು ತಟ್ಟೆಗೆ ಐಸಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ತೋರಿಸೇ ಇಲ್ಲ, ಅದರಲ್ಲೇ ಇಟ್ಬಿಟ್ರೆ ಬಿಸಿಗೆ ಇನ್ನು ಅದು ಸೀದೋದ್ರೆ ಚೆನ್ನಾಗಿರೋದಿಲ್ಲ ಟೇಸ್ಟು ಅಂತ ಬೇರೆ ತಟ್ಟೆಗೆ ಹಾಕಿಟ್ಕೊಂಡಿದ್ದೀನಿ. ಈ ಕಡೆ ನೋಡಿ ಇದು ಕುದೀತಾ ಇದೆ. ಆಯ್ತು, ಇವಾಗ ಇವಾಗ ಇದನ್ನು ಇಳಿಸ್ತೀನಿ. ಇಷ್ಟೇ ಆದರೆ ಸಾಕು, ಜಾಸ್ತಿ ನೀರೆಲ್ಲ ಮಾಡಬಾರ್ದು. ಚೂರು ಅದು ತೊಳೆದಿಷ್ಟು ಅಂದರೆ ಅದು ಮ್ಯಾರಿನೇಟ್ ಮಾಡಿರ್ತೀವಲ್ಲ, ಮಾಡೋ ಪಾತ್ರೆಯಲ್ಲೇ ಮ್ಯಾರಿನೇಷನ್ ಮಾಡಿದ್ರು ಆಗುತ್ತೆ. ಇವಾಗ ನೋಡಿ ನೋಡಿ ಚೆನ್ನಾಗಿ ಕುದ್ದಿದೆ. ಇವಾಗ ಕೆಳಗಡೆ ಒಂದು ಕಾವಲಿ ಇಟ್ಕೊಳ್ಬೇಕು, ಒಂದು ದಪ್ಪ ತಳದ ಕಾವಲಿಯನ್ನು ಇಟ್ಕೊಳ್ಬೇಕು ಗ್ಯಾಸ್ ಮೇಲೆ. ಆ ನಂತರ ನಾವು ಯಾವ ಪಾತ್ರೆಯಲ್ಲಿ ಮ್ಯಾರಿನೇಷನ್ ಮಾಡ್ತೀವಿ ನೋಡಿ, ಆ ಪಾತ್ರೆನ ಇಟ್ಕೊಳ್ಬೇಕು. ನಾನು ಈ ಪಾತ್ರೆನ ಫಸ್ಟ್ ಚಿಕನ್ ಮಾಡಲಿಕ್ಕೋಸ್ಕರ ಇಟ್ಟಿದ್ದೆ. ಅವಾಗ ಅದು ಸ್ಟೀಲ್ ಪಾತ್ರೆ ಅದರಿಂದ ಸ್ವಲ್ಪ ತಳ ಹಿಡಿಯುತ್ತಾ ಅನಿಸ್ತು ನನಗೆ, ಹಾಗಾಗಿ ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೆ ನಾನು. ಈಗ ಅದೇ ಪಾತ್ರೆನ ನಾನಿಲ್ಲಿ ದಮ್ ಹಾಕಲಿಕ್ಕೆ ಬಳಸ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ದೊಡ್ಡ ಪಾತ್ರೆ ಆಗೋದ್ರಿಂದ ಅದು ಆ ಆ ಪಾತ್ರೆನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನಾನೇನು ಮಾಡ್ತಾ ಇದ್ದೀನಿ ಅಂದರೆ, ಈ ಚಿಕನ್ ಉಂಟಲ್ಲ ಅದನ್ನು ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ತಳಕ್ಕೆ ಫಸ್ಟ್ ಚಿಕನನ್ನೇ ಸೇರಿಸಿದ್ದೀನಿ. ಆನಂತರ ರೈಸ್ ಮಾಡಿಟ್ಕೊಂಡಿದ್ದೀನಲ್ಲ, ಆ ರೈಸನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಇದು ನೀವೆಷ್ಟು ಲೇಯರನ್ನು ಬೇಕಾದರೂ ಮಾಡ್ಕೊಳ್ಬೇಕು, ಇದು ಮಾಡ್ಕೊಳ್ಬೋದು. ಇದೇ ಥರನೇ ಮಾಡೋದು. ನೋಡಿ, ನಾನು ಸ್ವಲ್ಪ ಮೊದಲಿಗೆ ಚಿಕನ್ ಗ್ರೇವಿನ ಸೇರಿಸ್ಕೊಂಡಿದ್ದೀನಿ, ಹಾಗೆಯೇ ಒಂದು ಸ್ವಲ್ಪ ರೈಸನ್ನು ಸೇರಿಸ್ಕೊಂಡಿದ್ದೀನಿ. ಆನಂತರ ಈರುಳ್ಳಿ ಫ್ರೈ ಮಾಡಿಟ್ಟಿರೋದಿದೆಯಲ್ಲ ಅದನ್ನು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಮಿಕ್ಸ್ ಮಾಡಿ ಕಟ್ ಮಾಡಿರೋದನ್ನು ಸೇರಿಸ್ಕೊಂಡಿದ್ದೀನಿ. ಆನಂತರ ತುಪ್ಪ, ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಫ್ರೈ ಮಾಡೋದಿದೆಯಲ್ಲ ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಮತ್ತೊಂದು ಲೇಯರು ಇದೇ ಥರ ನೀವು ಎಷ್ಟು ಲೇಯರನ್ನು ಸಹ ಮಾಡ್ಕೊಳ್ಬೋದು. ನೀವು ಎಷ್ಟು ಮಾಡಿರ್ತೀವಲ್ಲ ಅದೇ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಸೆಕೆಂಡ್ ಟೈಮ್ ಅದನ್ನೇ ಮಾಡ್ತಾಯಿದ್ದೀನಿ. ಇದೇ ಥರ ಮಾಡಿ ಮಾಡಿಕೊಂಡ್ರೆ ಆಯಿತು. ನಿಮಗೆ ಎಷ್ಟು ಬೇಕು ಲೇಯರು, ನೀವು ಎಷ್ಟು ಜನ ಇದ್ದೀರಲ್ಲ ಆ ಥರ ನೋಡಿ ಮಾಡಿಕೊಂಡ್ರೆ ಆಯಿತು. ಮಾಡಿರೋದೆಲ್ಲನೂ ಸಹ ಮಾಡ್ಬೋದು. ನಾನು ಇದೇ ಥರ ಮಾಡಿರೋದಷ್ಟನ್ನು ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡಿ ತುಪ್ಪ ಇನ್ನು ಸ್ವಲ್ಪ ಇತ್ತಲ್ಲ, ಮೇಲೂ ಸಹ ಅದೇ ಥರ ಹಾಕ್ಕೊಳ್ತಾ ಇದ್ದೀನಿ ನಾನು. ಹಾಗೆ ಈರುಳ್ಳಿನೂ ಸಹ ಫ್ರೈ ಮಾಡಿಟ್ಟಿರುವಂಥದ್ದು ಅಷ್ಟು ಈರುಳ್ಳಿ ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಲೆಮನನ್ನು ಸಹ ಸೇರಿಸ್ಕೊಳ್ಬೋದು ನೀವು. ಇಲ್ಲಿ ಪುದೀನ ಸೊಪ್ಪೆಲ್ಲ ಎಲ್ಲ ಕೆಲವೊಬ್ಬರು ಹಾಗೆ ಇಡೀ ಇಡೀ ದಂಟು ಸಮೇತ ಇಡ್ತಾರೆ. ನಾನಿಲ್ಲಿ ಕಟ್ ಮಾಡಿಯೇ ಸೇರಿಸಿದ್ದೀನಿ. ಅಂದರೆ ಫುಡ್ ಕಲರ್ ಇದಂತೂ ಪ್ಯೂರ್ ಆಪ್ಷನಲ್ಲು, ಬೇಕಂತ ಇಲ್ಲ. ಆ್ಯಕ್ಚುಲಿ ನಾನು ಡೈಲಿ ಮನೆಗೆ ಮಾಡೋಂಗಿದ್ರೆ ಫುಡ್ ಕಲರನ್ನು ಯೂಸ್ ಮಾಡೋದೇ ಇಲ್ಲ. ಮನೆಯಲ್ಲಿ ನಾವು ಅಷ್ಟೇ, ಈಗ ವೀಡಿಯೋಗೋಸ್ಕರ ಮಾತ್ರ ನಾನು ಫುಡ್ ಕಲರನ್ನು ಯೂಸ್ ಮಾಡಿದ್ದೀನಿ. ಇಲ್ಲಾಂದರೆ ನಾವು ಮಾಡ್ಕೊಂಡು ತಿನ್ನಲಿಕ್ಕೆ ನಾನು ಫುಡ್ ಕಲರನ್ನು ಬಳಸೋದಿಲ್ಲ. ಸುಮ್ಮನೆ ಯಾಕೆ ಫುಡ್ ಕಲರ್ ಹಾಕಿ ತಿನ್ನೋದು ಅಂತ ನಾನು ಹಾಕೋದಿಲ್ಲ ಅಷ್ಟೇ. ಫುಡ್ ಕಲರ್ ಹಾಕಿದರೂ ಆಗುತ್ತೆ, ಹಾಕಲಿಲ್ಲ ಅಂದರೂ ಆಗುತ್ತೆ. ನಾವು ಮನೆ ಮಂದಿ ಎಲ್ಲ ತಿನ್ನುವಾಗ ಫುಡ್ ಕಲರ್ ಏನು ಬೇಡ ಅಂತ ಅಂದ್ಕೊಂಡಿದ್ದೀನಿ ನಾನು. ನಾನು ನಮ್ಮ ಮನೇಲಿ ಮಾಡುವಾಗ ಹಾಕ್ಕೊಳ್ಳೋದಿಲ್ಲ.
ಈಗ ವಿಡಿಯೋಗೋಸ್ಕರ ಅಲ್ಲ, ಸ್ವಲ್ಪ ಕಲರ್ಫುಲ್ ಆಗಿರಲಿ ಅಂತ ಸ್ವಲ್ಪ ಫುಡ್ ಕಲರನ್ನು ಸೇರಿಸ್ಕೊಂಡಿದ್ದೀನಿ. ಆನಂತರ ಈ ಕಡೆ ನೋಡಿ ಚಿಕನನ್ನು ಬೇಯಲಿಕ್ಕೆ ಇಟ್ಟಿದ್ನಲ್ಲ, ಈಗ ನಾವು ಚಿಕನ್ ಬೆಂದಿದೆ ನೋಡಿ, ಇವಾಗ ಸುಡ್ತಾ ಇದ್ದೀನಿ. ಫೋರ್ಕ್ ಹಾಕಿ ಚುಚ್ಚಿ ನೋಡಬೇಕು, ಅದು ಫುಲ್ ಒಳಗಡೆ ಹೋಗ್ತಾ ಇದೆ ಅಂದಾದರೆ ಚಿಕನ್ ಬೆಂದಿದೆ ಅಂತ ಅರ್ಥ. ಇವಾಗ ಚಿಕನ್ ಬೆಂದಿದೆ. ಆ್ಯಕ್ಚುಲಿ ಏನಿತ್ತಂದರೆ ನನ್ನ ಕೊಡಗಿ ತಂದೂರಿ ಸುಡುವಂಥದ್ದು ಜಾಳೆ ಇತ್ತು, ಆದರೆ ನಾನು ಹುಡುಕದೆ ಸಿಕ್ಕಿಲ್ಲ. ಅದು ನೋಡಿದರೆ ಅಮ್ಮನ ಮನೆ ಕೊಟ್ಟುಬಿಟ್ಟಿದ್ದೀನಂತೆ, ನನಗೆ ಗೊತ್ತಿಲ್ಲ, ನಾನು ಹುಡುಕ್ತಾನೇ ಇದ್ದೀನಿ. ಹಾಗೆ ನಾನು ಗ್ಯಾಸಲ್ಲಿ ಸುಟ್ಕೊಂಡೆ. ಆ ರೀತಿ ಗ್ಯಾಸಲ್ಲೂ ಸಹ ಸುಟ್ಕೊಳ್ಬೋದು, ನಿಮ್ಮ ಹತ್ರ ಏನಿದೆ ನೋಡಿ ಅದರಲ್ಲಿ ಸುಟ್ಕೊಳ್ಬೋದು. ಆ ರೀತಿ ಇಕ್ಕಳದಲ್ಲಿಟ್ಟು ಸುಟ್ಕೊಳ್ಬೋದು ನೋಡಿ. ಸೂಪರಾಗಿರುವಂತಹ ಬಿರಿಯಾನಿ ರೆಡಿಯಾಗಿದೆ. ಇದೇನು ಮಾಡಬೇಕು ಗೊತ್ತಾ, ಒಂದು ಹತ್ತು ನಿಮಿಷ ನೋಡಿ ಎಷ್ಟು ಚೆನ್ನಾಗಿ ಹಬೆ ಬರಬೇಕು. ಒಂದು ಹತ್ತು ನಿಮಿಷ ಲೋ ಫ್ಲೇಮಲ್ಲಿ ಬಿಟ್ಟು ಬಿಡಬೇಕು. ಆ ರೀತಿ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಬಿಟ್ಟು ಆ ಕೆಳಗಡೆಯಿಂದ ಹಬೆ ಮೇಲೆ ಬರುವವರೆಗೂ ಅದು ಬಿಸಿ ಮಾಡಬೇಕು. ಇಲ್ಲ ಅಂದರೆ ಒಂದು ಸಣ್ಣ ಮತ್ತು ನಿಮಗೆ ಸೇಮ್ ಇದು ಒಲೆಲೆಲ್ಲ ಮಾಡ್ತಾರ ಸ್ಮೋಕಿ ಸ್ಮೆಲ್ ಬೇಕಂದರೆ ಒಂದು ಸಣ್ಣ ಕೆಂಡನ ಹಾಕಿ ತುಪ್ಪ ಹಾಕಿ ಬಿಟ್ಬಿಡ್ಬೇಕು. ಅವಾಗ ಸ್ಮೋಕಿ ಸ್ಮೆಲ್ ಬರುತ್ತೆ. ಆನಂತರ ನಾವು ಊಟ ಎಲ್ಲ ಮಾಡಿ ಅಮ್ಮನ ಮನೆಗೆ ಹೊಂಟ್ವಿ. ಅಲ್ಲಿ ಕೇಕೆಲ್ಲ ತಂದಿದ್ದರು, ಹಾಗೆ ಅಲ್ಲೇ ಸ್ವಲ್ಪ ಹೊತ್ತು ನಾವು ಟೈಮ್ ಸ್ಪೆಂಡ್ ಮಾಡಿ ಬಂದ್ವಿ. ನಮಗಾಗಿ ವೇಟ್ ಮಾಡ್ತಾಯಿದ್ರು, ಹಾಗಾಗಿ ಲೇಟ್ ಆಗಿಬಿಟ್ಟಿತ್ತು. ಒಂಬತ್ತುವರೆ ಹದ್ ಅಷ್ಟೊತ್ತಿಗಾಗಿತ್ತು. ಕಾಯ್ತಾನೇ ಇದ್ದರು ಕೇಕ್ ಕಟ್ ಮಾಡಲಿಕ್ಕಾಗಿ. ಅಮ್ಮ ಅಮ್ಮನ ಮನೇಲಿ ಆರು ಜನ ಮಕ್ಕಳಿದ್ದಾರೆ. ಹಾಗೆ ಎಲ್ಲರೂ ಸೇರಿ ಮಕ್ಕಳೆಲ್ಲ ಸೇರಿ ಕೇಕನ್ನು ಕಟ್ ಮಾಡಿದ್ರು. ಅವರು ವೇಟಿಂಗ್ ಮಾಡ್ತಾನೇ ಇದ್ದರು. ಇಲ್ಲಿ ನಾನು ಅವ್ರು ಮಾತಾಡಿರುವಂಥದ್ದೇ ಡೈರೆಕ್ಟ್ ವಾಯ್ಸ್ ಇಡ್ಬೋದಿತ್ತು, ಆದರೆ ಅಲ್ಲಿ ಮೊಬೈಲಲ್ಲಿ ಹಾಡು ಹಾಕಿ ಬಿಟ್ಬಿಟ್ಟಿದ್ರು. ನಾನು ಅದು ನೋಡಿಕೊಂಡೇ ಇರಲಿಲ್ಲ. ಹಾಗಾಗಿ ಹಾಡು ಬರ್ತಾ ಇರೋದ್ರಿಂದ ನನಗೆ ಕಾಪಿರೈಟ್ ಬರುತ್ತೆ ಅಂತ ನಾನು ವಾಯ್ಸನ್ನು ಮ್ಯೂಟ್ ಮಾಡಿದ್ದೀನಿ. ನಮ್ಮ ಮನೆಯವರೆಲ್ಲ ತೆಗೆದವರಿಗೆ ಕೇಕ್ ಬಡಿತಾ ಇದ್ದರು. ಹಾಗೆ ಮಕ್ಕಳೆಲ್ಲ ಕೇಕ್ ಕಟ್ ಮಾಡಿ ಕೇಕನ್ನು ತಿಂದು ನಾವು ಈಗ ಪ್ರತಿ ಒಂದು ಮೂರು ನಾಲ್ಕು ವರ್ಷದಿಂದ ಇದೇ ಥರ ಆಚರಿಸ್ತಾ ಇದ್ದೀವಿ. ಒಂದು ಸಣ್ಣದಾಗಿ ನಾವೇ ಸೇರಿಕೊಂಡು ಈ ರೀತಿ ಚಿಕನ್ ಪಾರ್ಟಿ ಎಲ್ಲ ಊಟ ಗೀಟ ಮಾಡಿ ನಾವೇ ಹಾಡೆಲ್ಲ ಹಾಕಿ ಡ್ಯಾನ್ಸ್ ಮಾಡೋದು, ಕೇಕ್ ಕಟ್ ಮಾಡೋದು, ಈ ರೀತಿ ನಾವು ಮನೆ ಮಂದಿನೇ ನಾವು ಈ ಥರ ಆಚರಿಸ್ಕೊಳ್ತೀವಿ. ನೋಡಿ ಮಕ್ಕಳೆಲ್ಲರೂ ತಿಂತಾ ಇದ್ದರು. ತುಂಬಾ ಖುಷಿಯಾಗಿರುತ್ತೆ. ತುಂಬಾ ನಾವೇ ಅಂದರೆ ನಾವು ಹೊರಗಡೆ ಎಲ್ಲೂ ಹೋಗಿ ಪಾರ್ಟಿ ಮಾಡಲ್ಲ, ಮನೇಲೇ ಮಾಡ್ಕೊಳ್ತೀವಿ ನಾವೆಲ್ಲರೂ. ಹಾಗೆ ಅಮ್ಮ, ಅಣ್ಣ ಎಲ್ಲರೂ ಇದ್ದರು, ಅತ್ತಿಗೆಯಂದಿರು ಎಲ್ಲರೂ ಇದ್ದರು. ಎಲ್ಲ ಮಕ್ಕಳು ಕೇಕ್ ತಗ್ ತಗೊಂಡು ತಿಂತ ಇದ್ದಾರೆ. ಅವ್ರು ಮಾತಾಡೋದೆಲ್ಲ ಡೈರೆಕ್ಟ್ ವಾಯ್ಸ್ ಇಡ್ಬೋದಿತ್ತು, ಆದರೆ ಮೊಬೈಲ್ ಹಾಡು ಹಾಕಿರೋದ್ರಿಂದ ನಾನಿಲ್ಲಿ ವಾಯ್ಸ್ ಓವರ್ ಕೊಡಬೇಕಾಗಿ ಬಂತು.
ಯಾವ ಹಾಕ್ದಂತ
ಕೌಶಿಕ ನೋಡಿ ಒಬ್ಬ
ನೂಲಂತೆ ದಾರ ತಾಯಿಯಂತೆ.
ಕೈ ಮುಗಂದಡ ನಂಗೆ ಮಾಡು ಮಾಡು. ಕೊಡಿಯ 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 ತಗೋ ಕೊಡಿಯ ನೀನು ಕೊಡಿಯ. ಹಾ ಆ ಏನಕ್ಕೆ ಅದು ಸುಗ್ಗಿ ಹಬ್ಬಕ್ಕೆಲ್ಲ ಬರ್ತಿರಲ್ಲ ಯಾಸ ಕಡೆ ಹಿಂಗೆ ವಾಡ ವಾಡ.
ಕೆಂಡ ಆಗ್ಯದ.
ಹಾ
ಕೊಂಡೆ ಕೊಂಡೆ ನಾಲ್ಕೆಂಟಿಗೆ ಬೆಳಗು ಸರಿ.
ಬೆಳಗ್ಗೆ ನಾಲ್ಕು ಗಂಟೆ ಯಾಕೆ?
ಅಯ್ಯಪ್ಪ ಸ್ವಾಮಿ ದೇವ್ರದ್ದು ಕೆಂಡ ಹೇಳೋದ್ರ ಬಗ್ಗೆ ಮಾತಾಡ್ತಾ ಇದ್ರು ಅಲ್ಲಿ.
ಗಿಡದಾಗೆ ನೋಡಿದ್ರೆ
ಇದು ನೋಡು ರಿಷಿಕ್, ರಿಷಿಕ್ ಇದೆ.
ಒಳ್ಳೆ ಹಿಡೋಕಿಲ್ಲ.
ಹಾಯ್ ಮಾಡು, ಹಾಯ್ ಮಾಡ. ನೀ ಹಂಗೆ
ನಮ್ಮ ಅಣ್ಣನ ಚಿಕ್ಕ ಮಗನಿಗೆ ನಿದ್ರೆ ಬಂದುಬಿಟ್ಟು ಮಾತಾಡೋ ಮೂಡೇ ಇರಲಿಲ್ಲ ಅವನಿಗೆ, ಹಾಗಾಗಿ ಮಾತಾಡ್ತಾ ಇರಲಿಲ್ಲ.
ಏ ಐವತ್ತೇಳು.
ಐವತ್ತೇಳು.
ಈಗ ಮತ್ತೆ ಒಂದ್ ಕೆಜಿ ತಗೋದೆ, ಐವತ್ತೆಂಟು ತಗೋದೆ.
ಇವಂತೂ ಯಕ್ಷಗಾನ ಕುಣ್ದ.
Same same K G.
ಏ.
ಹಾಗೆ ನಾವು ಹೋಗುವವರು ಗಾಡಿ ತಗೊಂಡು ಹೋಗಿರಲಿಲ್ಲ. ಮತ್ತು ಮಕ್ಕಳೆಲ್ಲ ಸೇರಿ ನಮ್ಮ ಮನೆಯವರಿಗೆ ಮಮ್ಮ ಗಾಡಿ ತೊಗೊಂಡು ಬಾ, ಗಾಡಿ ತೊಗೊಂಬಾ, ಡಿ ಜೆ ಹಾಕು ಅಂತಾನೇ ಹೇಳ್ತಾ ಇದ್ದರು. ಹಾಗೆ ಮತ್ತೆ ಮನೆಗೆ ಬಂದು ಅವರು ಗಾಡಿ ತಗೊಂಡು ಹೋದರು. ಮಕ್ಕಳೆಲ್ಲ ಹಾಡು ಹಾಕ್ಕೊಂಡು ಚೆನ್ನಾಗಿ ಕುಣಿದ್ರು. ನಾವೆಲ್ಲರೂ ಸಹ ಕುಣಿದಿದ್ವಿ ಚೆನ್ನಾಗಿ. ಎಲ್ಲರೂ ಚೆಂದ ಚಂದ ಹಾಡಿಗೆ ಚೆನ್ನಾಗಿ ಕುಣಿದ್ರು. ಇವನಂತೂ ತುಂಬಾ ಬೇಡ ಅಂತ ಹೇಳಿದ್ರೆ ನನ್ನ ಎರಡನೇ ಅಣ್ಣನ ಮಗ ಬೇಕು ಬೇಕು ಅಂತ ಗಾಡಿ ರಾತ್ರಿಗೆ ಬಂದು ತಗೊಂಡು ಹೋಗಿದ್ದಾನೆ ಅವನು. ಹಾಗೆ ಗಾಡೀಲಿ ನಾವೇನು ಮಾಡ್ತೀವಿ, ರಾ ಗಾಡೀಲಿ ಹಾಡು ಹಾಕ್ಕೊಳ್ತೀವಿ, ಹಾಗೆ ಕುಣಿತೀವಿ ಸ್ವಲ್ಪ ಹೊತ್ತು. ಎಲ್ಲ ಮಕ್ಕಳು ನಾವೆಲ್ಲರೂ ಸೇರಿ ಕುಣಿತೀವಿ. ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಮಕ್ಕಳೆಲ್ಲ. ಹಾಗೆ ಎಲ್ಲರೂ ಸಹ ಕುಣಿದಿದ್ರು ಅವರವರು. ಈಗ ಒಂದು ಸ್ವಲ್ಪ ಸ್ವಲ್ಪ ಅಷ್ಟೇ ಸೇರಿಸಿದ್ದೀನಿ ನಾನಿಲ್ಲಿ, ಎಲ್ಲವನ್ನು ಸೇರಿಸಿಲ್ಲ. ಈ ಒಂದು ಅಮಿತಕ ಸೀಬಾ ಡ್ಯಾನ್ಸಿಗೆ ನನ್ನ ಮಗ ಅಂತೂ ತುಂಬಾ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾನೆ. ಹಾಗೆ ಎಲ್ಲರೂ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ಇವನು ಬಂದರು ಬಂದರು ಭಾವ ಬಂದರು ಹಾಡಿಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅದು ಆ ಸೀನ್ ಇದೆಯಲ್ಲ, ಅದು ಈ ಥರ ಮರ್ದು ಮುರಿದಾಡುವಂಥ ಸೀನು, ಆ ರೀತಿ ಸೀನಿಗೆ ಡ್ಯಾನ್ ಇದು ಮಾಡ್ತಾ ಇದ್ದಾನೆ ಅವನು. ಸುಮಾರು ಹೊತ್ತು ಚೆನ್ನಾಗಿ ಮಾಡಿದ್ದ ಅವನು, ಆ ಆ್ಯಕ್ಟಿಂಗೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದ. ಎಲ್ಲವನ್ನು ರಾಶಿ ಲೆಂತಿಯಾಗಿ ಸೇರ್ಸೋಕ್ಕಾಗಲ್ಲ ಅಂತ ಸ್ವಲ್ಪ ಸ್ವಲ್ಪನೇ ಸೇರಿಸಿದ್ದೀನಿ. ಹೋದ ವರ್ಷ ಎಲ್ಲ ನಮ್ಮ ಎರಡನೇ ಅಣ್ಣನ ಮಗ ದೊಡ್ಡವನು ಕುಣ್ದಿರಲಿಲ್ಲ, ಕಾರ್ತಿಕ್ ಅಂತ ಕುಣ್ದೇ ಇರಲಿಲ್ಲ. ಈ ಸಲ ಕುಣಿದಿದ್ದಾನೆ, ಅವನು ಸಹ ಡ್ಯಾನ್ಸನ್ನು ಮಾಡಿದ್ದಾನೆ. ಹಾಗೆ ನಮ್ಮ ಅಮ್ಮನೂ ಸಹ ನಾವೆಲ್ಲ ಕುಣಿಯೋದು ನೋಡಿ ಅವಳಿಗೂ ಜೋಶಾಗಿ ಅಮ್ಮನೂ ಸಹ ಕುಣಿತಾ ಇದ್ಲು. ಎಲ್ಲರೂ ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತೀವಿ ನಾವು ಈ ನ್ಯೂ ಇಯರ್ ಪಾರ್ಟಿಯನ್ನು. ಮನೆಯಲ್ಲೇ ಇದ್ಕೊಂಡು ನಾವು ಸಹ ಎಲ್ಲರೂ ಸೇರಿ ಇದೊಂದು ದಿನವೂ ನಾವು ಕೂಡ ಎಂಜಾಯ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು. ನೋಡಿ, ಇವನು ಅದು ಬಂದರು ಬಂದರು ಭಾವ ಬಂದರು ಆ ಸಾಂಗ್ ಹಾಕಿದ್ರು ಅಲ್ಲಿ, ಅದಕ್ಕೆ ಅವನು ಆ್ಯಕ್ಟಿಂಗ್ ಮಾಡ್ತಾ ಇದ್ದಾನೆ ನೋಡಿ. ಅವನು ತುಂಬ ಚೆನ್ನಾಗಿ ಆ್ಯಕ್ಟಿಂಗು ಮಾಡ್ತಾ, ಡ್ಯಾನ್ಸು ಸಹ ತುಂಬ ಚೆನ್ನಾಗಿ ಕುಣಿತಾ ಇದ್ದಾನೆ. ಎಲ್ಲರೂ ಸಹ ಸ್ವಲ್ಪ ಹೊತ್ತು ಯಾವಾಗಲೂ ನಾವು ಮನೆ ಮಕ್ಕಳು ಅಂತಲೇ ಬ್ಯುಸಿಯಾಗಿರ್ತೀವಿ, ನಮಗೋಸ್ಕರ ನಾವು ಟೈಮ್ ಕೊಟ್ಕೊಳ್ಳೋದಿಲ್ಲ. ಮತ್ತು ನಾವು ಈ ಥರ ಫುಲ್ ಹ್ಯಾಪಿಯಾಗಿ ಈ ಥರ ಇರೋದೇ ಇಲ್ಲ. ಅದರಲ್ಲೂ ನಾವು ಹಳ್ಳೀಲಿದ್ದವರು ಸ್ವಲ್ಪ ನಮಗೆ ಆದಂಥ ರಿಸ್ಟ್ರಿಕ್ಷನನ್ನು ನಾವೇ ನಮಗೆ ನಾವು ರಿಸ್ಟ್ರಿಕ್ಷನನ್ನು ಹಾಕ್ಕೊಂಡಿರ್ತೀವಿ. ಹಾಗಾಗಿ ಈ ಇಂಥ ದಿನನೆಲ್ಲ ಫುಲ್ ಫ್ಯಾಮಿಲಿ ಜೊತೆಗೆ ಚೆನ್ನಾಗಿ ಎಂಜಾಯನ್ನು ಮಾಡ್ಬೋದು, ಮಾಡಬೇಕು ಕೂಡ ಅಂದ್ಕೊಳ್ತೀನಿ ನಾನು. ಎಲ್ಲರೂ ಕೂತ್ಕೊಂಡಿದ್ರು ನೋಡಿ. ಇವರು ಇಲ್ಲಿ ಇಲ್ಲಿಯೂ ಸಹ ಅವರು ಮಾತಾಡಿದರು ಮಕ್ಕಳು. ಇದು ಸಹ ಗಾಡೀಲಿ ನಾವು ಹಾಡಾಕೊಂಡಿರೋದ್ರಿಂದ ಅಲ್ಲೂ ಸಹ ವಾಯ್ಸ್ ಓವರ್ ಇಡಲಿಕ್ಕೆ ಆಗಲಿಲ್ಲ. ಎಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ, ಅಮ್ಮ, ಅಣ್ಣನ ಮಕ್ಕಳು, ಅತ್ತಿಗೆಂದಿರು ಎಲ್ಲರೂ ಹಾಯ್ ಮಾಡ್ತಾ ಇದ್ದಾರೆ. ಅವರು ಸಹ ಮಾತಾಡಿದರು. ಆದರೆ ಅದು ಮ್ಯೂಸಿಕ್ ಹಾಕಿದರೆ ಕಾಪಿರೈಟ್ ಇಶ್ಯೂ ಬರುತ್ತಲ್ಲ, ಹಾಗಾಗಿ ಎಲ್ಲನೂ ನಾನು ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ.
ಆಲ್ಮೋಸ್ಟ್ ಅಂದರೆ ನಾವೊಂದು ಹತ್ತು ಗಂಟೆ ಹತ್ತುವರೆಗೆಲ್ಲ ಒಂದು ಡ್ಯಾನ್ಸನ್ನು ಅಂದರೆ ನಾವು ಬೇಗನೆ ಮಾಡಿದ್ವಿ. ಹತ್ತುವರೆಗೆಲ್ಲ ಕೇಕನ್ನು ಕಟ್ ಮಾಡಿ ಒಂದು ಹನ್ನೊಂದು ಗಂಟೆ ಹನ್ನೊಂದು ಕಾಲು ತನಕ ಡ್ಯಾನ್ಸನ್ನು ಮಾಡಿ, ಅಂದರೆ ಹನ್ನೆರಡು ಗಂಟೆ ಆಗುವಷ್ಟೊತ್ತಿಗೆಲ್ಲ ಮುಗಿದೋಗಿತ್ತು ನಮ್ಮದು. ಯಾಕಂದರೆ ಮಕ್ಕಳು ಮಲಗಿಬಿಡ್ತಾರಲ್ಲ, ಹಾಗಾಗಿ ಬೇಗನೆ ಮಾಡ್ತೀವಿ ನಾವು. ಒಂದು ಹತ್ತು ಗಂಟೆಗೆಲ್ಲ ಕೆ ಹತ್ತು ಹತ್ತುವರೆಗೆಲ್ಲ ಕೇಕ್ ಕಟ್ ಮಾಡಿ ಒಂದು ಅರ್ಧ ಗಂಟೆ ಡ್ಯಾನ್ಸ್ ಎಲ್ಲ ಮಾಡಿ ಆನಂತರ ನಾವು ನಮ್ಮ ಮನೆಗೆ ಬಂದರು ನೋಡಿ. ಒಂದು ಸ್ವಲ್ಪ ಹೊತ್ತು ಮಕ್ಕಳೆಲ್ಲ ನಮ್ಮಮ್ಮ ಮತ್ತು ಅಣ್ಣ ಅಣ್ಣನ ಮಗಳು ಸಣ್ಣವಳು ಡ್ಯಾನ್ಸ್ ಕುಣಿತಾ ಇದ್ದರು ನೋಡಿ. ಇವಳಂತೂ ಈ ಟೊಪ್ಪಿ ಯಾವಾಗಲೂ ಹಾಕ್ಕೊಂಡಿರ್ತಾರೆ, ಸ್ಕೂಲಿಗೆ ಹೋಗಿ ಬಂದ ತಕ್ಷಣಕ್ಕೆ ಸಾಕು ಆ ಟೊಪ್ಪಿ ಹಾಕೊಳ್ಳೋದು ಇರೋದು ನೋಡಿ. ಇವನು ಡ್ಯಾನ್ಸ್ ಮಾಡ್ತಾನೆ, ಇವನಂತೂ ಫುಲ್ಲು ಜೋಶ್. ಇವರಿಬ್ಬರು, ಮೂರನೇ ಅಣ್ಣನ ಮಗ ಹಾಗೆ ಎರಡನೇ ಅಣ್ಣನ ಮಗ, ಅವರಂದರೆ ಕೌಶಿಕ್ ಮತ್ತು ರಿಷಿಕ್. ಕೌಶಿಕ್ ರಿಷಿಕ್ ತುಂಬಾ ಎಂಜಾಯ್ ಮಾಡಿಕೊಂಡು ಡ್ಯಾನ್ಸನ್ನು ಮಾಡಿದ್ರು. ಈ ಸ ಅಂದರೆ ಆರಾಧ್ಯ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾಳೆ ನೋಡಿ. ಇವನು ಡ್ರೆಸ್ ಹಾಕ್ಕೊಂಡು ಸಾಕಾಗಿ ಫಸ್ಟ್ ಅಂಗಿ ತೆಕ್ಕೊಂಡ, ಆಮೇಲೆ ಬನಿಯನ್ ತೆಗ್ದ, ಎಲ್ಲ ತೆಗ್ದು ಕುಣಿಯೋಕೆ ಶುರು ಮಾಡ್ದ ಅವನು. ಆನಂತರ ನಾವು ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಿಗೆಲ್ಲ ಮನೆ ಬಂದ್ವಿ. ಹನ್ನೆರಡು ಗಂಟೆ ಆಯಿತು, ನ್ಯೂ ಇಯರ್ ಆಯಿತು ನೋಡಿ. ಬಂದು ಟಿ ವಿ ನೋಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆನಂತರ ನಾವು ಸಹ ಮಲಿಕೊಂಡ್ರು. ಎಲ್ಲರಿಗೂ happy new year. Thank you, thank you for watching my channel. Thank.